Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋ ಇಲ್ಲಿ ಒಂದು ಜೊತೆ ಕರುಗಳು, ಒಂದು ಜೊತೆ ಟಗರು, ಬಂಡೂರು ಟಗರುಗಳು. ಸೊ ಇವ್ರು ಯಾರು ಅಂತ ನೋಡಿರ್ತೀರಿ. ಬಂಡೂರು ಟಗರುಗಳು ಎಲ್ಲ ಚೆನ್ನಾಗಿರೋ ಮರಿಗಳನ್ನೆಲ್ಲ ಸೇಲ್ ಮಾಡ್ತಾರೆ, ತುಂಬ ಒಳ್ಳೆ ಬ್ರೀಡ್ ಇರುವಂಥವನ್ನ. ಸೊ ಈಗ ಹಳ್ಳಿಕಾರನ್ನ ಅಭಿವೃದ್ಧಿ ಮಾಡಬೇಕು ಅಂತ ಇವ್ರ ಕೈಲಾದಷ್ಟು ಸಪೋರ್ಟು, ಅಂದರೆ ಇವರೊಬ್ಬರೇ ಮಾಡೋಕ್ಕಾಗಲ್ಲ, ಇವ್ರದ್ದು ಒಂದು ಅಳಿಲಿನ ಅಳಿಲಿನ ಸೇವೆ ಅಂತ ಅಭಿವೃದ್ಧಿಗೋಸ್ಕರ ತಗೊಂಡಿದ್ದಾರೆ ಹೆಣ್ಣು ಕರುಗಳು. ಸೊ ಈಗ ಅದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ, ಹಾಗೆ ಟಗರು ಮರಿಗಳದ್ದು ವಿಡಿಯೋ ಕೊನೆವರೆಗೂ ನೋಡಿ. ಉಲ್ಲಾಸ್, ಈಗ ಜಾತ್ರೆಗೆ ಕರುಗಳು ಮತ್ತು ಟಗರು ಮರಿ ಹಾಕೊಂಡು ಬಂದಿದ್ಯಾ?
ಹ್ಞೂ ಅಣ್ಣ.
ನೀನು ಬಂಡೂರು ಟಗರು ಮರಿಗಳು ಚೆನ್ನ ಚೆನ್ನಾಗಿರೋ ತರ್ತೀಯ, ಮಾರ್ತೀಯ, ಸಾಕ್ತೀಯ.
ಹೌದು,
ಸೊ ಈಗ ಈ ಮರಿಗಳ ಬಗ್ಗೆ ಒಂದ್ಸಲ ಹೇಳ್ಬಿಡು.
ಇದು bandur ಮರಿ ಅಂತ ನೋಡಿ, bandur ಮರಿ ಅಂತ ಇದು ಜಾತಿ ಹೆಸರು.
ಸ್ವಲ್ಪ ಹಿಂದೆ ನಿಲ್ಸ್ಕೊ, ಕಾಲೆಲ್ಲ ಕಾಣ್ಲಿದು. ಹಾಂ ಹ್ಞೂ
ಹಾಂ, ಒಳ್ಳೆ ಶ್ರೇಷ್ಠವಾದದ್ದು ಇದು ಜಾತಿ, ಒಳ್ಳೆ ಜಾತಿ ಇದು. ಕರ್ನಾಟಕಕ್ಕೆ ನಂಬರ್ ಒನ್ನು, ವರ್ಲ್ಡ್ಗೆ ನಂಬರ್ ಒನ್ ಅಂತಾರೆ.
ಅಲ್ಲ, ಇಂಡಿಯಾ ವರ್ಲ್ಡ್ಗೆ ನಂಬರ್ ಒನ್ ಇದು ಕುರಿ ಬ್ರೀಡಲ್ಲಿ.
ಹಾಂ,
ಸೊ ಇದು ತುಂಬ ಒಳ್ಳೆ ಟಾಯ್ ಬ್ರೀಡ್ ಥರ, ತುಂಬ ಕ್ಯೂಟಾಗಿರುತ್ತೆ.
ಹೌದು
ಈಗ ನಾಯಿಗಳಲ್ಲೆಲ್ಲ ಹೆಂಗೆ ಟಾಯ್ ಬ್ರೀಡ್ ಅಂತಾರೆ, ಸೊ ಇದು ಕುರಿಗಳಲ್ಲಿ ಶೋಕಿಗೂ ಆಗುತ್ತೆ, ಮಟನ್ ಪರ್ಪಸ್ಗೂ ಆಗುತ್ತೆ,
ಹೌದು, ಅದೇ ಥರ ಇದನ್ನು ಒಳ್ಳೆ ಶೋಕಿಗೂ ಹಾಕ್ತಾರೆ, ಮಟನ್ಗೆ, ಬ್ರೀಡಿಂಗ್ ಪರ್ಪಸ್ಗೆ ಎಲ್ಲದಕ್ಕೂ ಮಾಡ್ತಾರೆ ಇದನ್ನು.
ಎಲ್ಲದಕ್ಕೂ ಸಾಕ್ತಾರೆ. ಅಂದರೆ ಈಗ ಈ ಮರಿ ಏನು ವಯಸ್ಸಾಗಿರ್ಬೋದು?
ಇದು ಹತ್ತು ತಿಂಗಳು ಮರಿ ಅಣ್ಣ.
ಹತ್ತು ತಿಂಗಳು.
ಹಾಂ,
ಆ ಮರಿ ಏನು ವಯಸ್ಸಾಗಿರ್ಬೋದು ಅದು?
ಅದು ಸೇಮ್ ಹತ್ತು ತಿಂಗಳು ಮರಿನೇ.
ಹತ್ತು ತಿಂಗಳು. ಎರಡು ಜೋಡಿ ಇದು, ಅಂದರೆ ಸೇಮ್ ಒಂದೇ ಥರ ಅವೆ.
ಹೌದು, ಜೋಡಿ. ಹಾಂ,
ಅಂದರೆ ಏನು ಬೆಲೆ ಹೇಳ್ತಾ ಇದೆಯಾ? ಓಕೆ,
ಜೋಡಿ ಎಪ್ಪತ್ತೈದು ಸಾವಿರ ಹೇಳ್ತಿದ್ದೀನಿ ಅಣ್ಣ.
ಎಪ್ಪತ್ತೈದು ಸಾವಿರ.
ಹೌದು,
ಅಂದರೆ ಯಾರಾದರೂ ಇಷ್ಟಪಟ್ಟು ಬಂದರೆ ಒಂದು ಸಾವಿರ ಎರಡು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡ್ತೀಯ.
ಮಾಡ್ಕೊಡ್ತೀವಿ. ಹಾಂ,
ಅಂದರೆ ನಮ್ಮ ಚಾನಲ್ ಕಡೆಯಿಂದ ಬಂದರೆ ಏನೋ ರೀಸನಬಲ್ ಇದೆಯಾ?
ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಣ್ಣ. ನಮ್ಮ ರೈತರು ಅಂತ ಬಂತು ಅಂತಂದರೆ ನಾವು ಹೆಚ್ಚು ಕಮ್ಮಿ ಮಾಡಿ ಮಾಡೇ ಮಾಡ್ತೀವಿ.
ರೀಸನಬಲ್ ಮಾಡಿಕೊಡ್ತೀರ. ಅಂದರೆ ಇವು ಈಗ ಬಿತ್ತನೆಗೆ ಆಗ್ತವೆ ಇವು?
ಹ್ಞೂ ಅಣ್ಣ, ಇದು ಬಿತ್ತನೆಗೆ ಆಯ್ತದೆ, ಇದು ಹಂಡ್ರೆಡ್ ಪರ್ಸೆಂಟ್ Pure ಬರ್ತದೆ, ಅದು ಫುಲ್ Pure ಬರಲ್ಲ.
ಇದು ಬಿತ್ತನೆಗಾಗುತ್ತೆ ಪ್ಯೂರು, ಅದು ಸ್ವಲ್ಪ ಕ್ರಾಸ್ ಬರುತ್ತದು.
ಇದು ಬ್ರೀಡಿಂಗ್ ಆಯ್ತದೆ, ಅದು ಬ್ರೀಡಿಂಗ್ ಆಗಲ್ಲ.
ಅಂದರೆ ಇದು ಬ್ರೀಡಿಂಗ್ ಆಗುತ್ತೆ. ಅಂದರೆ ತಾಳು ಎಲ್ಲ ತುಂಬ ಚೆನ್ನಾಗಿದೆ.
ಇದು ಬ್ರೀಡಿಂಗ್ ಆಗುತ್ತೆ. ಇದು ಎಲ್ಲ ಎಲ್ಲದರಲ್ಲೂ ಸರಿ ಅಣ್ಣ.
ಅಂದರೆ ಈಗ ಪ್ರೆಸೆಂಟ್ ನಿಮ್ಮ ಹತ್ರ ಟಗರು ಹೆಣ್ಮರಿ ಯಾವ ಇದೆಯಾ?
ಆಯ್ತು ಅಣ್ಣ, ಮನೆ ಅಂದರೆ ಮನೇಲಿ ಹಾಕೊಂಡಿದ್ದೀವಿ, ಇಲ್ಲಿ ನೋಡ್ಕೊಳಕ್ ಆಗಲ್ವಲ್ಲ ಅಂತಂದ್ಬಿಟ್ಟು
ಮನೇಲಿದೆ. ಅಂದರೆ ಇಲ್ಲಿ ಇದು ಸುಮ್ಮನೆ ಶೋಕಿಗೆ ತಂದಿದ್ದೀರ ದೇವ್ರ ಹತ್ರ ಜಾತ್ರೆಗೆ ಅಂತ.
ಸೆಲೆಕ್ಷನ್ಗೆ ಜಾತ್ರೆಗೆ ಅಂತ ಅಂದ್ಬಿಟ್ಟು ಜಾತ್ರೆಗೆ ಹಾಕೊಂಡಿದ್ದೀವಿ.
ಸೊ ಇಲ್ಲಿ ಕಾಂಪಿಟೇಷನ್ಗೆ ಬಿಡ್ತೀರಾ ಇಲ್ಲಿ?
ಹೌದು ಅಣ್ಣ,
ಅಂದರೆ ಈಗ ಹೊಸ್ದಾಗಿ ನಾಟಿ ಕರುಗಳು ತಗೊಂಡಿದ್ದೀರಾ, ಹಳ್ಳಿಕಾರ್ ಕರುಗಳು.
ಹೌದು.
ಸೊ ಅದ್ರ ಬಗ್ಗೆ ಏನು ವಯಸ್ಸಾಗವು?
ಇವು ಐದರಿಂದ ಆರು ತಿಂಗಳು ಕರುಗಳು ಅಣ್ಣ, ಹೆಣ್ಣು ಕರುಗಳು ಕಟ್ಸು.
ಹೆಣ್ಣು ಕರುಗಳಾ? ತುಂಬ ಚೆನ್ನಾಗಿ ಒಳ್ಳೆ ಜಾತಿ ಕುಲ ಅವೆ.
ಹಾಂ, ಇವು ನಲ್ವತ್ತೈದು ಸಾವಿರ ಆಗವೆ ಅಣ್ಣ.
ಏನು ಬೆಲೆ ಆಗವೆ? ನಲವತ್ತೈದು ಸಾವಿರ ಜೋಡಿ.
ಹೌದು, ಜೋಡಿ. ಅಂದರೆ ನಾವು ಮೊದಲು ನಮ್ಮ ತಂದೆಯವರೆಲ್ಲ ಕಟ್ತಿದ್ರು, ಇವಾಗ ನಾವು ಕಟ್ಟಬೇಕು ಅಂತ ನಾವು ಕಟ್ಟಿದ್ದೀವಿ, ನಿಲ್ಲಿಸ್ಬಿಟ್ಟಿದ್ರು.
ಅಂದರೆ ಸ್ವಲ್ಪ ವರ್ಷ ನಿಲ್ಲಿಸ್ಬಿಟ್ಟಿದ್ರಾ?
ಈಗ ನಾವು ಕಟ್ತಿದ್ದೀವಿ, ನಾವು ಸ್ಟಾರ್ಟ್ ಮಾಡಿದ್ದೀವಿ.
ಅಂದರೆ ಈಗ ನೀವು ಪುನಃ ಸ್ಟಾರ್ಟ್ ಮಾಡಿದ್ರ?
ನಮ್ಮ ತಂದೆಯವ್ರದ್ದು ಮುಗೀತು, ಈಗ ನಾವು ಹಳ್ಳಿಕಾರು ಈ ತಳಿನೆಲ್ಲ ಉಳಿಸ್ಬೇಕು ಅಂತ ಮಾಡ್ತಿದ್ದೀವಿ.
ಈಗ ನೀವು ಅಂದರೆ ನಿಮ್ಮಂಥ ಯೂತ್ಸ್ಗಳು ಈ ಥರ ಒಂದೊಂದು ಪೇರ್ಸ್ ಹಾಕಿದ್ರೆ ತುಂಬ ಅಭಿವೃದ್ಧಿ ಆಗುತ್ತೆ.
ಹೌದಾ? ಮಾ
ಅಂದರೆ ಇವಕ್ಕೆಲ್ಲ ಏನು ಮೇವು ಕೊಟ್ಟು ಮೇಂಟೈನ್ ಮೇಂಟೈನ್ ಮಾಡ್ತೀರಾ ಕರುಗಳಿಗೆ?
ಇವು ಮಾಮೂಲಿ ಅಣ್ಣ, ರವೆ ಬೂಸ, ಹುಳ್ಳಿ, ಮಾಮೂಲಿ ತಿಂಡಿ, ಹಾಲು, ಮೊಟ್ಟೆ.
ತಿಂಡಿ ಎಲ್ಲ ಕೊಡ್ತಿದ್ದೀರಾ? ಹಾಲು ಮೊಟ್ಟೆ ಅಂದರೆ ಸ್ವಲ್ಪ ಬಾಡಿ ವೀಕ್ ಆಗಿರೋದ್ರಿಂದ ಹಾಲು ಮೊಟ್ಟೆ ಕೊಡಬೇಕು.
ಹ್ಞೂ ಹೌದಣ್ಣ. ಈಗ ನಾವು ತಗೊಂಡಿದ್ದು ಅಂದರೆ ಸಾಕ್ತೀವಿ, ನೆಕ್ಸ್ಟು ಇನ್ನೂ ಫಲ ಕೊಡಿಸ್ತೀವಿ ಅದು ದೊಡ್ಡದಾದ್ಮೇಲೆ ಸಾಕ್ತೀವಿ, ಅಲ್ಲಿ ಬ್ರೀಡಿಂಗ್ ಮಾಡಿಸ್ತೀವಿ, ಸಾಕ್ತೀವಿ ಮುಂದಕ್ಕೂ.
ಅಂದರೆ ನೆಕ್ಸ್ಟು ಅಲ್ಲಿ ಬಿದ್ದ ಮೇಲೆ ಬ್ರೀಡಿಂಗ್ ಮಾಡಿಸ್ತೀರ. ಅಂದರೆ ನೀವು ಕೂಡ ಹಸು ಕರು ಹಾಕ್ಸಿ ಅಭಿವೃದ್ಧಿ ಮಾಡೋಕ್ಕೆ ಅಂತ ನಿಮ್ಮದು ಒಂದು ಒಂದು ಸಹಾಯ ಅದಕ್ಕೆ.
ನಾ ಅಂದರೆ ನಾವು ಇವಾಗ ತಂದಿದ್ದು, ನಾವು ಒಂದು ವಾರ ಆಯಿತು ಅಷ್ಟೇ ತಂದು. ಅಂದರೆ ಮುಂದೆ ಚೆನ್ನಾಗಿ ನಾವು ಸಾಕ್ತೀವಿ, ಅವರು ಕರೆಕ್ಟಾಗಿ ನೋಡ್ಕೊಂಡಿರ್ಲಿಲ್ಲ.
ಒಂದು ವಾರ ಅಲ್ಲ, ಅದು ಅವರು ಸ್ವಲ್ಪ ಹಾಲೆಲ್ಲ ಕರ್ಕೊಂಡು ಬಿಟ್ಟಿರ್ತಾರಲ್ಲ, ಹಂಗಾಗಿ ಅವು ವೀಕ್ ಆಗಿರ್ತವೆ,
ಹಾಂ ಇವಾಗ ನಾವು ಚೆನ್ನಾಗಿ ನೋಡ್ಕೋತೀವಿ ಅಣ್ಣ. ಈಗ ಮೊದ್ಲಿಗೂ ಒಂದು ವಾರಕ್ಕೂ ಫುಲ್ಲು ಡಿಫ್ರೆನ್ಸ್ ಆಗೈತೆ, ಕರುಗಳು ಚೆನ್ನಾಗೈತೆ.
ಪರವಾಗಿಲ್ಲ ಅಂತ. ಅಂದರೆ ಇವಕ್ಕೆಲ್ಲ ಮೇವೆಲ್ಲ ಏನೇನು ಕೊಡ್ತೀರಾ?
ಮೇವು ಅಂದ್ರೆ ಈ ಮಾಮೂಲಿ ನೆಲ್ಲುಲ್ಲು, ಹುಳ್ಳಿ ತಳ್ಳು, ಹಾಂ ಹುಳ್ಳಿ ತಳ್ಳು, ಜೋಳ, ಜೋಳ, ಹ್ಞೂ ಅಣ್ಣ, ಜೋಳದ ಕಡ್ಡಿ ಅದೆಲ್ಲ ಕೊಡಿ.
ಅಂದರೆ ಇದೆ ಹುಳ್ಳಿ ತಳ್ಳೆಲ್ಲ ಕೊಡ್ತೀರಾ, ಜೋಳ ಎಲ್ಲ ಕೊಡ್ತೀರಾ, ಜೋಳದ ಕಡ್ಡಿ ಕಡೆ. ಅಂದರೆ ಇವು ನೆಕ್ಸ್ಟು ಮಾರೋ ಐಡಿಯಾ ಏನಾರು ಇದೆಯಾ?
ಆರು ಐಡಿ ಯಾರಾದರೂ ನಮ್ಮ ಥರನೇ ಯಾರಾದ್ರು ಯುವಕರು ಸಾಕ್ತೀನಿ ಅಂತ ಬಂದರೆ ಒಂಚೂರು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ, ಮತ್ತೆ ತರ್ತೀವಿ ನಾವು, ಅದೇ ಥರ ಮಾಡ್ತಿರ್ತೀವಿ, ಕಂಟಿನ್ಯೂ ಮಾಡ್ತಿರ್ತೀವಿ.
ಇಷ್ಟಪಟ್ಟು ಬಂದರೆ ಕೊಡ್ತೀಯ, ತರ್ತೀರ. ಅಂದರೆ ನೆಕ್ಸ್ಟ್ ಫ್ಯೂಚರಲ್ಲಿ ಎರಡು ಹಸು ಕರು ಹಾಕೋ ಹಸು ಸಾಕಬೇಕು ಅಂತ ಇದೆ.
ಹ್ಞೂ ಅಣ್ಣ, ಹೌದು.
ಅಂದರೆ ಇದೇ ಥರ ಅಭಿವೃದ್ಧಿ ಮಾಡಿ ಎಲ್ರೂ, ಅಂದರೆ ಒಂದು ಅಟ್ಲೀಸ್ಟ್ ಒಂದು ಹಸು ಸಾಕಿ, ಆವಾಗ ಎಲ್ಲರೂ ಒಂದೊಂದು ಸಾಕಿದ್ರೆ ತುಂಬ ಅಭಿವೃದ್ಧಿ ಆಗುತ್ತೆ.
ಹಾಂ ಹೌದು. ಇವತ್ತು ಈ ಥರ ಕಟ್ಟಿದ್ದೀವಿ, ನೆಕ್ಸ್ಟ್ ವರ್ಷ ಬರುವಾಗ ಸಿಹಳ್ಳಿ ಜಾತ್ರೆಗೆ ಇನ್ನೊಂಚೂರು ದೊಡ್ಡದೇ ಕಟ್ಟಬೇಕು ಅನ್ನೋದು.
ಇನ್ನೂ ದೊಡ್ಡದು ಕಟ್ಟಬೇಕು ಅಂತ.
ಹೌದು
ಅಲ್ಲ, ಅದೇ ಥರ ಬೆಳೀಲಿ, ನೀವು ಬೆಳೀರಿ.
ಹೌದು.
ಹಾಗೆ ಜಾತ್ರೆ ಬಗ್ಗೆ ಏನಾದ್ರು ಒಂದು ನಾಲ್ಕು ಮಾತು ಹೇಳು ಉಲ್ಲಾಸ್.
ಜಾತ್ರೆ ಅಂದ್ರೆ ಅಣ್ಣ ತುಂಬ ಶ್ರೇಷ್ಠ ಇದು. ಜಾತ್ರೆ ಅಂದ್ರೆ ಸಕ್ಕದಾಗಿ ನಡೀತದೆ, ಫುಲ್ ಫೇಮಸ್ ಇದು ಸಿಹಳ್ಳಿ ಹುಚ್ಚಮ್ಮನ ಜಾತ್ರೆ ಅಂದ್ರೆ ಹೆವಿ ಫೇಮಸ್ಸು.
ಅಂದರೆ ತುಂಬ ಪವರ್ಫುಲ್ ದೇವರು ಇದು.
ಹೌದು. ಇಲ್ಲಿಗೆ ವ್ಯಾಪಾರಕ್ಕೆ ಅಂತಲೇ ಬರಲ್ಲ, ಶೋಕಿ ಅಂತಲೂ ಬರಲ್ಲ. ಇಲ್ಲೇನು ಅಂದ್ರೆ ಇವ ಈ ತಾಯಿ ಕಂಡ್ರೆ ಏನೋ ಒಂಥರ ನಂಬಿಕೆ, ನ ಪೂಜೆಗೋಸ್ಕರ ಒಂದು ನಂಬಿಕೆ.
ಅಂದರೆ ಪೂಜೆಗೋಸ್ಕರ ಬರ್ತಾರೆ,
ಇಲ್ಲಿಗೆ ಬಂದು ಪೂಜೆನಾದ್ರೂ ಮಾಡಿಸ್ಕೊ ಹೋಯ್ತೀವಿ ನಾವು. ಈ ನಮ್ಮ ರಾಸುಗಳಿಗೆ ಏನು ಹೆಚ್ಚು ಕಮ್ಮಿ ಆಗದೆ ಇರಲಿ ಅಂತ ಅಂದ್ಬಿಟ್ಟು ಬಂದು ತೇರ್ ತೇರ್ಸ್ಕೊಂಡು ಹೋಗೋದಾಗ್ಲಿ, ಇವು ಅಮ್ಮನ ಹತ್ರ ಬಂದು ಒಂದು ರೌಂಡು ಪೂಜೆ ಮಾಡಿಸ್ಕೊಂಡು ಹೋಗೋದಾಗ್ಲಿ ಹ್ಞೂ ಮಾಡೇ ಮಾಡ್ತೀವಿ ಅಣ್ಣ.
ಪ್ರದಕ್ಷಿಣೆ ಹಾಕ್ಸ್ಕೊಂಡು ಹೋಗ್ತಾರೆ.
ಇಲ್ಲಿಗೇನು ನಾವು ವ್ಯಾಪಾರ ಮಾಡಬೇಕು ಅಂತಲೇ ಬರಲ್ಲ,
ಅಂದರೆ ಇಲ್ಲಿ ಪವರ್ಫುಲ್ ದೇವರು ಒಂದು ನಂಬಿಕೆಗೆ ಬರ್ತಾರೆ, ಅಟ್ಲೀಸ್ಟ್ ಪೂಜೆ ಮಾಡಿಸ್ಕೋಬೇಕಾದ್ರೂ ಬಂದೇ ಬರ್ತಾರೆ.
ಪವರ್ಫುಲ್ ದೇವ್ರು ಇದು. ಹೌದು.
ಅಂದರೆ ಇವು ಬಿಟ್ಟು ಬೇರೆ ಯಾವ್ದಾದ್ರು ಇದೆಯಾ ಮನೇಲಿ? ಅಂದರೆ ಹಸು ಕರುಗಳು,
ಕರುಗಳು ಯಾವುವು ಇಲ್ಲ ಅಣ್ಣ, ಇನ್ನು ಟಗರುಗಳು. ಹ್ಮ್, ನಾವು ಜಾಸ್ತಿ ಟಗರುಗಳನ್ನೇ Pure ಮರಿಗಳು ಅದೆಲ್ಲ ಮಾಡ್ತಿರ್ತೀವಿ.
ಟಗರುಗಳು, ಅಂದರೆ ಎಲ್ಲ ಬಕ್ರೀದ್ಗೆ ಅಂತ ಟಗರುಗಳಿದ್ದಾವೆ,
ಟಗರುಗಳು, ಸಣ್ಣ ಮರಿಗಳು ಅದೆಲ್ಲ ಆಯ್ತು ಮರಿ.
ಅದೆಲ್ಲ ಸೇಲ್ ಮಾಡ್ತೀರ.
ಹ್ಞೂ
ಅಂದರೆ ಈಗ ನೀವು ಹೊಸ್ದಾಗಿ ಕರು ತಗೊಂಡಿದ್ದೀರಾ, ಏನೇನು ನೋಡಿ ತಗೊಂಡ್ರಿ ಕರುಗಳನ್ನ?
ಹೌದು. ಮಾಮೂಲಿ ಸುಳಿ ಎಲ್ಲ ಹೇಳ್ತಾರ ಅಣ್ಣ ಅವರು.
ಸುಳಿ ಎಲ್ಲ ಅಂದರೆ ಈಗ ಅದೇ ಇದೊಂದು ಸುಳಿ ಇರಬೇಕು, ಇಲ್ಲೊಂದು ಸುಳಿ ಇರಬೇಕು, ಮತ್ತು ಅಲ್ಲಿ ಬೆನ್ನ ಮೇಲೆ ಒಂದು ಇರಬೇಕು.
ಹೌದು. ಹಾಂ ಹೌದು.
ಇವು ಮೂರು ಸುಳಿ ಬಿಟ್ಟು ಇನ್ಯಾವುದೂ ಇರಬಾರ್ದು.
ಹ್ಞೂ
ಅದಾದಮೇಲೆ ಈ ಕೊರಳು ಮೇಲೆ ಎಲ್ಲ ನೋಡಬೇಕಿದು, ಕೊರಳೆಲ್ಲನೂ
ಇಲ್ಲೆಲ್ಲ ಇದು ಏನು ಐಬ್ ಅನ್ನೋದೇನಿಲ್ಲ ಅಣ್ಣ, ಎಲ್ಲ ನೋಡೇ ತಗೊಂಡಿದ್ದೀವಿ.
ಅಂದರೆ ಎಲ್ಲ ತುಂಬ ಚೆನ್ನಾಗಿದೆ.
ಕರು ಒಳ್ಳೆ ಚೆನ್ನಾಗೈತೆ, ಮುಂದಕ್ಕೂ ಒಳ್ಳೆ.
ಬಟ್ ಸ್ವಲ್ಪ ಬಾಡಿ ಬರಬೇಕಷ್ಟೆ.
ಹೌದು.
ಸೊ ಹೀಗೆ ಇವ್ರ ಯುವಕರೆಲ್ಲ ಸಾಕಿ, ಯಾಕೆಂದರೆ ನೀವೇ ಸಾಕ್ಬೇಕೀಗ ಯೂತ್ಸೇ ಸಾಕಿರೋದು ತುಂಬ ಅಭಿವೃದ್ಧಿ ಆಗುತ್ತೆ.
ಹಾಂ ಹೌದು.
ನೋಡಿ ಸ್ನೇಹಿತರೆ, ಈ ಥರ ಎರಡೆರಡು ಕರುಗಳು ಸಾಕಿ ಎಲ್ರೂ. ಏನು ತುಂಬ ಜಾಸ್ತಿ ಆಗಲ್ಲ, ನಲ್ವತ್ತೈದು ಸಾವಿರ ಅಂದರೆ ಇಪ್ಪತ್ತೆರಡುವರೆ ಸಾವಿರ ಒಂದು.
ನೋಡೋದು ಈ ಥರ ಕರುಗಳೆಲ್ಲ ಇಪ್ಪತ್ತು ಸಾವಿರಕ್ಕೆಲ್ಲ ಸಿಗ್ತವೆ, ಇಪ್ಪತ್ತು ಇಪ್ಪತ್ತೆರಡು ಸಾವಿರ. ಸೊ ತಗೊಂಡು ಸಾಕೊಂಡ್ರೆ ಮುಂದೆ ಅದು ತುಂಬ ಚೆನ್ನಾಗಿ ಬೆಳೀತವೆ. ನೋಡು, ತುಂಬ ಒಳ್ಳೆ ಜಾತಿಲಿದ್ದಾವೆ, ಲೆಂತು ಹೈಟ್ ಎಲ್ಲ. ಯಾರಾದರೂ ಬೇಕು ಅನ್ನೋರು ಮರಿಗಳನ್ನ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವರು ತುಂಬ ವೀಡಿಯೋಗಳಿದ್ದಾವೆ. ಸೊ ಇದು ವೀಡಿಯೋ ಕೊನೆಯಲ್ಲಿ ಅದು ವೀಡಿಯೋ ಕೂಡ ಟ್ಯಾಗ್ ಮಾಡಿರ್ತೀನಿ ಬ ಟಗರುಗಳ್ದು. ಯಾರಾದರೂ ಬೇಕು ಅನ್ನೋರು ಅದರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇದೆ, ನೋಡ್ಬೋದು. ಇದು Pure ಬಂಡೂರು ಟಗರು, ಬಿತ್ತನೆಗಾಗುತ್ತೆ. ಕೊಂಬಿದ್ರೂ ಕೂಡ ಯೂಸ್ ಮಾಡ್ತಾರೆ ಬಿತ್ತನೆಗೆ, ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ತಾಳು, ಬುಡ, ಲೆಂತ್ ಇವೆಲ್ಲ ಚೆನ್ನಾಗಿರ್ಬೇಕಷ್ಟೇ.